Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಅಷ್ಟಮಿ ತಿಥಿ ಬಂದಿದೆ ಸ್ನೇಹಿತರೆ. ಅಷ್ಟಮಿ ಅಂದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ, ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಎಲ್ಲ ರೀತಿಯ ಸುಖ ಸಂತೋಷ ಸಮೃದ್ಧಿಯನ್ನು ನಮಗೆ ಕಲ್ಪಿಸುವಂಥ ಭಾನುವಾರ ಅಷ್ಟಮಿ ತಿಥಿ ಬಂದಿದೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಷ್ಟಮಿ ಅಂದ ತಕ್ಷಣ ಕೆಲವೊಬ್ಬರಿಗೆ ಇದು ಕೆಟ್ಟದ್ದು ಅಂತ ಅನಿಸುತ್ತೆ. ಕೆಟ್ಟದ್ದನ್ನು ಓಡಿಸುವಂಥ ಒಳ್ಳೆ ತಿಥಿ ವಾರ ಬಂದಿದೆ. ಇದನ್ನು ಗಮನದಲ್ಲಿಟ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ರಾತ್ರಿ ನಾವು ಮಲಗುವಾಗ ಕೆಟ್ಟ ಕೆಟ್ಟ ಕನಸುಗಳು ಬಂದುಬಿಡುತ್ತೆ, ನಿದ್ದೆ ಕೆಡಿಸುತ್ತೆ ಮತ್ತು ಮನಸ್ಸನ್ನು ಕೆಡಿಸುತ್ತೆ. ದಿನ ಪೂರ್ತಿ ನಾವು ಅದೇ ಆಲೋಚನೆಯಲ್ಲಿ ಬಿಟ್ಟು ಬಿದ್ದಿರ್ತೀವಿ. ಏನಾಗುತ್ತೋ ಏನಾಗುತ್ತೋ ಅಂತ ಭಯ ಪಟ್ಕೊಂಡೇ ಜೀವನ ಮಾಡಬೇಕಾಗುತ್ತೆ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ನಿದ್ದೆ ಬರೋದಿಲ್ಲ. ಕನಸಲ್ಲಿ ಕೆಟ್ಟ ಒಂದು ಕನಸನ್ನು ಅಂದರೆ ನಮಗೆ ಕೆಟ್ಟ ಸ್ವಪ್ನ ಬರುವಂಥ ಸಂದರ್ಭಗಳು ಜಾಸ್ತಿ ಇದ್ದಾಗ ಮನುಷ್ಯನಿಗೆ ಆರೋಗ್ಯದ ಮೇಲೂ ಕೂಡ ಏರುಪೇರಾಗುತ್ತೆ. ಸರಿಯಾದಂಥ ಸಮಯದಲ್ಲಿ ಊಟ, ನೀರು, ನಿದ್ರೆ ಇದು ಯಾವುದೂ ಇಲ್ಲ ಅಂದರೆ ನಮಗೆ ಆರೋಗ್ಯದ ಮೇಲೆ ಡೈರೆಕ್ಟಾಗಿ ಪೆಟ್ಟು ಬೀಳುತ್ತೆ. ಅದಕ್ಕೆ ಎಲ್ಲವೂ ನಮಗೆ ಚೆನ್ನಾಗಿರಬೇಕು, ತಿರುಗ್ತಾ ಇರಬೇಕು ಚಕ್ರ ಅನ್ನೋದಕ್ಕೆ ಈ ಪರಿಹಾರ ಸ್ನೇಹಿತರೆ. ಯಾಕಂದರೆ ರಾತ್ರಿ ಮಲಗುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ರಾತ್ರಿ ಯಾಕೆ ಅಷ್ಟೊಂದು ಮುಖ್ಯವಾಗಿರುತ್ತೆ ಅಂದರೆ ನಾವು ದಿನಪೂರ್ತಿ ಆಲೋಚನೆಗಳನ್ನು ಮಾಡಿರ್ತೀವಿ. ಅಂದರೆ ಅದು ಒಳ್ಳೆಯದು ಕೆಟ್ಟದ್ದು ಏನೆಲ್ಲ ಆಗಿರುತ್ತೆ ಆ ದಿನದಲ್ಲಿ. ನಮಗೆ ಯಾರಾದರೂ ಏನಾದರೂ ಕಷ್ಟ ಕೊಟ್ಟಿದ್ರ, ನೋವು ಕೊಟ್ಟಿದ್ರ, ಇಲ್ಲಾಂದರೆ ಏನೋ ಒಂದು ಆಗಿರುತ್ತೆ, ಒಳ್ಳೆಯದು ಆಗಿರುತ್ತೆ, ಕೆಟ್ಟದ್ದು ಆಗಿರುತ್ತಲ್ವ. ಅದನ್ನು ನಾವು ರಾತ್ರಿ ಏನು ಮಾಡ್ತೀವಿ, ಸ್ವಲ್ಪ ರೀಕಾಲ್ ಮಾಡ್ಕೊಳ್ತೀವಿ. ಇನ್ನೇನು ಮಲಗುವಾಗ ನಮಗೆ ಈ ದಿನ ಏನೋ ಚೆನ್ನಾಗೇ ಇರಲಿಲ್ಲಪ್ಪ, ಈ ಥರ ಎಲ್ಲ ಆಯಿತು ಅಂತಂದ್ಬಿಟ್ಟು. ಇನ್ನು ಕೆಲವೊಬ್ಬರಿಗೆ ಈ ದಿನ ತುಂಬ ಚೆನ್ನಾಗಿತ್ತು, ಈ ದಿನ ಮರೆಯೋದಕ್ಕಾಗೋದಿಲ್ಲ, ಅಷ್ಟೆಲ್ಲ ಒಳ್ಳೇದು ಆಗಿತ್ತು ನಮಗೆ ಅಂತಂದ್ಬಿಟ್ಟು ನಾವು ಖುಷಿ ಪಡ್ತೀವಿ. ಅದೇ ಥರನೇ ಸ್ನೇಹಿತರೆ, ಒಳ್ಳೆಯದು ಕೆಟ್ಟದ್ದು ಏನೇ ನಡೆದಿರಲಿ ನಮಗೆ ಈ ಕೆಟ್ಟದ್ದನ್ನು ಓಡಿಸೋದಕ್ಕೆ ತುಂಬ ಒಳ್ಳೆ ಸಹಾಯ ಮಾಡುತ್ತೆ. ಇದನ್ನು ವಿದ್ಯಾರ್ಥಿಗಳು ಕೂಡ ಮಾಡ್ಕೊಳ್ಬಹುದು. ವಿದ್ಯಾರ್ಥಿಗಳು ಯಾಕೆ ಮಾಡ್ಕೊಳ್ಬೇಕು ಅಂದರೆ ತುಂಬ ಒಳ್ಳೆಯ ಆಲೋಚನೆಯಿಂದ ಅವ್ರಿಗೆ ಓದೋದ್ರ ಮೇಲೆ ಗಮನ ಬರಬೇಕು. ಸ್ಟೂಡೆಂಟ್ಸ್ಗೆ ಮುಖ್ಯವಾಗಿ ಓದಿನ ಕಡೆ ತುಂಬಾ ಒಂದು ನಮಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಮಕ್ಕಳನ್ನ ನಾವು ಏನು ಮಾಡಿದ್ರು ಅವ್ರಿಗೆ ಆಗ್ತಾಯಿಲ್ಲ ಓದೋದಕ್ಕೆ ಅಂತಂದ್ಬಿಟ್ಟು. ಅಂತಹ ಮಕ್ಕಳಿಗೆ ಫಸ್ಟು ಸ್ಟಾರ್ಟಿಂಗಲ್ಲೇ ನೀವು ಒಂದು ಐದೈದು ನಿಮಿಷ ಮೆಡಿಟೇಷನ್ ಮಾಡಿಸೋದಕ್ಕೆ ಕೂರಿಸ್ಬೇಕು ಪೇರೆಂಟ್ಸು ಸ್ನೇಹಿತರೆ. ಪೇರೆಂಟ್ಸು ಚಿಕ್ಕ ಮಕ್ಕಳಿಂದನೇ ಮಕ್ಕಳನ್ನ ಒಂದು ರೀತಿಯಲ್ಲಿ ನಾವು ಹೇಳ್ತಾ ನಗ್ನಗ್ತಾನೆ ಅವ್ರಿಗೆ ಪಾಠವನ್ನು ಕಲಿಸಿದಾಗ ಅವರು ಕಲ್ತುಕೊಳ್ತಾರೆ. ಮೆಡಿಟೇಷನನ್ನು ನಾವು ಮಾಡಿಸೋದಕ್ಕೆ ಕೂತ್ಸ್ಕೊಂಡ್ರೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ ಮಕ್ಕಳಿಗೆ. ಆಗ ಅವರು ಆಟೋಮೆಟಿಕ್ ನಾವು ಹೇಳಿದಾಗ ಓದುತ್ತಾರೆ, ಬರೀತಾರೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ಕೊಳ್ಬಹುದು ಈ ಪರಿಹಾರವನ್ನು. ಮುಖ್ಯವಾಗಿ ತುಂಬ ಜನಕ್ಕೆ ಯಾಕೋ ಏನೋ ಗೊತ್ತಾಗ್ತಾ ಇಲ್ಲಕ್ಕ, ಯಾವುದೂ ಸರಿ ಇಲ್ಲ, ಎಷ್ಟೆಲ್ಲ ನಾವು ಪ್ರಯತ್ನ ಪಟ್ಬಿಟ್ಟಿದ್ದೀವಿ, ಏನು ಮಾಡಿದ್ರು ನಮ್ಮ ಕರಿಯರ್ ಲೈಫಲ್ಲೂ ಚೆನ್ನಾಗಿಲ್ಲ, ಪರ್ಸ್ನಲ್ ಲೈಫಲ್ಲೂ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಯಾವುದು ಸರಿ ಹೋಗುತ್ತೆ ಯಾವುದು ಬಿಡುತ್ತೆ ಅಂತಲೇ ಗೊತ್ತಿಲ್ಲ ಅಂಥವರು ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಜನಕ್ಕೆ ಎಷ್ಟೋ ದುಡ್ಡು ಕಾಸಿನ ಸಮಾಚಾರಗಳಲ್ಲೇ, ಅಂದರೆ ಈ ವಿಚಾರಗಳಲ್ಲೇ ತುಂಬಾ ಸಮಸ್ಯೆಗಳು ಬಂದುಬಿಟ್ಟಿರುತ್ತೆ. ಅಂತಹವರು ಒಂದೇ ಒಂದು ರೂಪಾಯಿ ಕಾಯಿನನ್ನು ತಗೊಳ್ಳಿ ಸ್ನೇಹಿತರೆ. ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ, ಎರಡು ರೂಪಾಯಿ ಇದೆ, ಐದು ರೂಪಾಯಿ ಇದೆ, ಮಾಡ್ಕೊಳ್ಬಹುದಾ ಅಂತ ಕೇಳಬಹುದು. ದಯವಿಟ್ಟು ಒಂದು ರೂಪಾಯಿ ಮಾತ್ರನೇ ತಗೊಳ್ಳಿ, ಬೇರೆ ಕಾಯಿನನ್ನು ನೀವು ತಗೊಳ್ಳೋದಕ್ಕೆ ಹೋಗಬೇಡಿ. ಅದು ಹಳೆಯದ್ದು ಆಗಿದ್ದರೂ ಪರವಾಗಿಲ್ಲ, ತುಂಬ ಹಳೆಯದ್ದಾಗಿದ್ದರೂ ಪರವಾಗಿಲ್ಲ. ಅದನ್ನು ನೀವೇನು ಮಾಡಬೇಕು ಅಂದರೆ, ಆ ಒಂದು ರೂಪಾಯಿಯನ್ನು ಫಸ್ಟೇ ನೀವು ಹಳದಿ ನೀರಲ್ಲಿ ತೊಳೆದು ಇಟ್ಕೊಳ್ಬೇಕು ಸ್ನೇಹಿತರೆ. ತೊಳೆದು ಕ್ಲೀನಾಗಿ ಒರೆಸ್ಬಿಟ್ಟು ಇಟ್ಕೊಳ್ಬೇಕು. ಯಾಕಂದರೆ ನಾವು ಅಂಗಡಿಗಳಿಂದ ಯಾರ್ಯಾರ ಕೈ ದಾಟ್ಕೊಂಡು ಇದು ಬಂದಿರುತ್ತೆ, ನೆಗೆಟಿವ್ ಎಲ್ಲ ತುಂಬಿಕೊಂಡಿರುತ್ತೆ. ಅದಕ್ಕೆ ಈ ಥರ ತೊಳೆದು ನೀವು ಇದನ್ನು ರಾತ್ರಿ ಇನ್ನೇನು ಮಲಗ್ತೀವಿ, ಡೈರೆಕ್ಟಾಗಿ ಮಲಗ್ತೀವಿ ಅನ್ನುವಾಗ ಮಾತ್ರ ಮಾಡ್ಕೊಳ್ಬೇಕು. ಫಸ್ಟೇ ನಾವು ಇದನ್ನು ಮಾಡಿಬಿಡ್ತೀವಿ, ಮಾಡಿಬಿಟ್ಟು ಆಮೇಲೆ ಅಡುಗೆ ಮನೆ ಕೆಲಸ ಮಾಡ್ಕೊಳ್ತೀವಿ, ವಾಕಿಂಗ್ ಮಾಡ್ತೀವಿ, ಫೋನ್ ನೋಡ್ತೀವಿ ಅಂತೆಲ್ಲ ಇರಬಾರ್ದು ಸ್ನೇಹಿತರೆ. ನೀವು ಎಲ್ಲ ಮುಗಿಸ್ಕೊಂಡು ಬಿಡಿ, ಮುಗಿಸ್ಕೊಂಡಾದಮೇಲೆ ಇದನ್ನು ಮಾಡಬೇಕು. ಏಕೆಂದರೆ ಇನ್ನೇನು ರಾತ್ರಿ ನಾವು ಮಲಗುವುದಕ್ಕೂ ಮುಂಚೆ, ಅಂದರೆ ನಿದ್ದೆ ಬರೋದಕ್ಕೂ ಒಂದು ಐದು ನಿಮಿಷ ಹತ್ತು ನಿಮಿಷ ಇರುತ್ತೆ ನೋಡಿ, ಆ ಸಮಯ ಅನ್ನೋದು ವೆರಿ ವೆರಿ ಪ್ರೀಶಿಯಸ್ ಅಂತ ಹೇಳಬಹುದು. ಆ ಸಮಯದಲ್ಲಿ ನಾವು ಏನು ಆಲೋಚನೆ ಮಾಡ್ತೀವಿ ನೋಡಿ, ನಮ್ಮ ಬ್ರೈನ್ಗೆ ಏನು ಪಾಸ್ ಆಗುತ್ತೋ ಅದೇ ಆಗೋದು ನಮಗೆ. ಅದಕ್ಕೋಸ್ಕರ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಸಕಾರಾತ್ಮಕ ಆಲೋಚನೆಗಳನ್ನು ಇಟ್ಕೊಂಡು ಮಲ್ಕೊಳ್ಳಿ ಅಂತ ಹಿರಿಯರು ಹೇಳೋದು. ಆದರೆ ನಾವು ಹಿರಿಯರ ಮಾತು ಕೇಳೋದಿಲ್ಲ. ಏನಾಗುತ್ತೆ ಏನಾಗುತ್ತೆ ನೋಡೋಣ ಅಂತಂದ್ಬಿಟ್ಟು ಅಮ್ಮಮ್ಮ ಅಂದರೆ ಒಂದು ಎರಡು ಮೂರು ದಿನ ಮಾಡಬಹುದು, ಇಲ್ಲಾಂದರೆ ಕಂಟಿನ್ಯೂಸ್ ಆಗಿ ಒಂದು ವಾರ ಮಾಡಬಹುದು. ಏನು ರಿಸಲ್ಟೇ ಬಂದಿಲ್ಲ, ಇದು ಎಲ್ಲ ಸುಳ್ಳು ಬಿಡ್ರಿ ಅಂತ ಅಂದ್ಕೊಂಡ್ಬಿಡ್ತಾರೆ. ದಯವಿಟ್ಟು ನಮ್ಗೆ ಒಳ್ಳೆಯದಾಗಬೇಕು ಅಂದರೆ ನೋಡಿ, ಅದಕ್ಕೆ ಸಮಯ ಅನ್ನೋದು ಹಿಡಿಯುತ್ತೆ, ಆದರೆ ಕೆಟ್ಟದ್ದು ಅನ್ನೋದಿದೆ ನೋಡಿ, ಅದು ಬೇಗ ಆಗುತ್ತೆ ಸ್ನೇಹಿತರೆ. ಇಷ್ಟೇ ವ್ಯತ್ಯಾಸ. ಅದಕ್ಕೆ ಯಾರಿಗೆ ತಾಳ್ಮೆ ಇರುತ್ತೆ ನೋಡಿ ಅವರುಗಳು ಮಾಡ್ಕೊಳ್ಳಿ. ಆ ಒಂದು ರೂಪಾಯಿ ಕಾಯಿನನ್ನು ತೊಳೆದಿಟ್ಕೊಂಡಿರ್ತೀರ, ಕೈಯಲ್ಲಿ ಮೊಗ್ಗಿರುವಂಥ ಎರಡು ಲವಂಗಗಳನ್ನು ಒಂದು ರೂಪಾಯಿ ಕಾಯಿನ್ ಮೇಲೆ ಇಟ್ಬಿಟ್ಟು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಮನಸ್ಸಲ್ಲೇ ಹೇಳ್ಕೊಳ್ಳಿ. ಯಾಕಂದರೆ ನಮಗಿಂತ ಚೆನ್ನಾಗಿ ನಮ್ಮ ಬಗ್ಗೆ ಅರ್ಥ ಆಗಿರುವಂಥ ಬೇರೆ ಸದಸ್ಯರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಏನು ಕಷ್ಟ ಆಗಿದೆ, ಏನು ನಷ್ಟ ಆಗ್ತಾಯಿದೆ, ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ, ನಮಗೇನು ಬೇಕು ಏನು ಬೇಡ ಎಲ್ಲವೂ ನಮಗೇನೆ ಗೊತ್ತಿರುತ್ತೆ. ಅದಕ್ಕೆ ನಿರ್ಧಾರ ಕೂಡ ನಾವು ಮಾಡ್ತೀವಲ್ವ, ಅದನ್ನು ನೀವು ಸ್ಪಷ್ಟವಾಗಿ ನಿಮ್ಗೆ ಏನು ಬೇಕು ಅನ್ನೋದನ್ನು ಕೇಳ್ಕೊಳ್ಳಿ. ಕೇಳಿಕೊಂಡು ಇದನ್ನು ಒಂದು ಪೇಪರಲ್ಲಿ ಹಾಕಬೇಕು. ಹಾಕಿಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ ಸ್ನೇಹಿತರೆ. ತಲೆದಿಂಬಿನ ಕೆಳಗೆ ಇಟ್ಕೊಂಡು ಇದನ್ನು ಸೀದಾ ನೀವಿನ್ನು ಮಲ್ಕೊಳ್ಬೇಕು. ಅದು ಮತ್ತೆ ನಾವು ಹಾಸಿಗೆ ಮೇಲೆ ಮಲ್ಕೊಂಡಾದಮೇಲೆ ಏನು ಮಾಡ್ತೀವಿ, ಫೋನ್ ಏನಾದರೂ ನಿದ್ದೆ ಬಂದಿಲ್ಲ ಅಂದರೆ ಫೋನ್ ಏನಾದರೂ ನೋಡ್ಕೊಂಡು ಇದ್ಬಿಡ್ತೀವಿ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಆ ಥರ ನೀವು ಮಾಡೋಕ್ಕೋದ್ರೆ ಇಷ್ಟೊತ್ತು ನೀವು ಮಾಡಿರ್ತೀರ ನೋಡಿ, ಆ ಪರಿಹಾರ ನೀರಲ್ಲಿ ಹೋಮ ಮಾಡಿದಂಗೆ. ಅದಕ್ಕೆ ನಾವು ಮಾಡಿದಂಥ ಒಂದು ಕೆಲಸ ಅದಕ್ಕೆ ತಕ್ಕನಂಥ ಫಲ ಸಿಗಬೇಕು ಅನ್ನೋದಕ್ಕೆ ತುಂಬ ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ನಮ್ಮ ಡೆಡಿಕೇಶನ್ ಅನ್ನೋದು ಇದ್ದಾಗ ತಪ್ಪದೆ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಒಂದು ದಿನ ತಡ ಆಗಬಹುದು, ಎರಡು ದಿನ ತಡ ಆಗಬಹುದು. ತಡವಾದಷ್ಟು ಒಳ್ಳೆಯದು, ಇನ್ನೂ ಜಾಸ್ತಿ ಅನ್ನೋದು ನಮಗೆ ಒಳ್ಳೆಯದಾಗುತ್ತೆ. ಇದನ್ನು ಮರಿಬೇಡಿ. ಮಾರನೇ ದಿನ ನೀವು ಅದನ್ನು ತೆಗೆದುಬಿಟ್ಟು ಏನು ಮಾಡಬೇಕು ಅಂದರೆ ಆ ಒಂದು ರೂಪಾಯಿ ಯಾರಿಗಾದರೂ ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ಆ ಲವಂಗದ ಜೊತೆನೇ ನೀವು ಎಲ್ಲಾದರೂ ಗಿಡಗಳ ಹತ್ರ ಹಾಕಿಬಿಡಬಹುದು, ತೊಂದರೆ ಇಲ್ಲ. ಅಂದರೆ ನಿಮಗಿರುವಂಥ ಸಮಸ್ಯೆಗಳನ್ನೆಲ್ಲ ಹೇಳಿಕೊಂಡು ನೀವು ಅದಕ್ಕೆ ತುಂಬಿಸಿರ್ತೀರ. ಬೇರೆಯವ್ರಿಗೆ ಕೊಟ್ಟಾಗ ಆ ಕಷ್ಟ ಅವ್ರಿಗೆ ಆಗೋದಿಲ್ಲ, ಒಳ್ಳೆಯದಾಗುತ್ತೆ, ಏನೂ ತೊಂದರೆ ಆಗೋದಿಲ್ಲ. ಆದರೆ ನಿಮಗೆ ಯಾರೂ ಸಿಗಲಿಲ್ಲ, ಕೊಡೋದು ಕಷ್ಟ ಅಂತ ಹೇಳಿದ್ರೆ ಗಿಡಗಳ ಹತ್ರ ಹಾಕಿಬಿಡಿ, ಇಷ್ಟೇ ಸುಲಭವಾಗಿ. ಧನ್ಯವಾದ.